ಓಂ ಶ್ರೀ ಸದ್ಗುರು ದೇವನೇ ನಮಃ. ನೋಡ್ರಿ, ಇವತ್ತು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಯಾಳ ಗ್ರಾಮದಲ್ಲಿ ನಾವೊಂದು ಹೊಸ ಒಂದು ವೇದಿಕ್ ಟ್ರಿಕ್ಕನ್ನು ಕಲಿತ್ಕೊಳ್ಳೋಣ. ಏನದು ಅಂತಂದ್ರೆ ಮಗ್ಗಿ ರಚನೆ ಮಾಡುವುದು ಹೇಗೆ. ನಿಮಗ ಯಾರಿಗೆಲ್ಲ 9ರ ಮಠ ಮಗ್ಗಿ ಬರ್ತಾವು? ಯಾರಿಗೆಲ್ಲ 99 ಮಠ ಮಗ್ಗಿ ಬರ್ತಾವು? ಇಲ್ಲ, ಹೌದಲ್ಲ? ಈ ಸದ್ದ ನಿಮಗೆ ಕೇವಲ 9ರವರೆಗೂ ಮಗ್ಗಿ ಗೊತ್ತಿದ್ರೆ 99ರ ಮಠನೂ ನಿಮ್ಗೆ ಏನು ಮಾಡ್ಬೋದು, ಮಗ್ಗಿ ರಚಿಸಬಹುದು. ಆ ಒಂದು ಟ್ರಿಕ್ಕನ್ನು ನಿಮಗೆ ಹೇಳ್ಕೊಡ್ತೇನೆ. ಯಾರಿಗೆ ಕಲಿಬೇಕಂತ ಇಷ್ಟ ಐತಿ ಕೈ ಎತ್ರಿ. Good, very good. ಹಂಗಾದ್ರೆ ನಾವೀಗ ಕಲಿತ್ಕೊಳ್ಳೋಣ. ಜನನಿ, ನಿನ್ ಕಲಿಯಾಕ ಇಷ್ಟ ಇಲ್ಲ? ಅದು ಕೈ ಎತ್ ಮತ್ತೆ. ನೋಡಿ, ನಮ್ಮ ಜನನಿಗೂ ಇಷ್ಟ ಐತಿ. ನಿನಗ? ಗುಡ್. ಮೇಟಿ ಅವರ ನಿಮಗ್ರಿ? ಏನು ಕೈ ಬಿಡ್ರಿ. ಅದಕ್ಕೆ ಹಂಗಂದ್ರೆ ಹೆಂಗೆ ರಚನೆ ಮಾಡಬೇಕು ಅಂತಂದ್ರೆ, ಈಗ ಮೊದಲೇ ನಾವೇನು ಮಾಡೋದು, ಈಗ 78ರ ಒಂದು ಮಗ್ಗಿ ರಚನೆ ಮಾಡುವುದು ಹೇಗೆ ಅಂಥೇಳಿ ನಾವು ನೋಡೋಣ. ನೋಡ್ರಿ, ಮೊದಲೇದಾಗಿ ಏನು ಮಾಡ್ಬೇಕಂತಂದ್ರೆ 7ರ ಮಗ್ಗಿ, ಅದ್ರ ಬಾಜುಕ 8ರ ಮಗ್ಗಿ ಬರ್ಕೋಬೇಕು. ಹೆಂಗ? 7 1 7, 7 2 14, 7 3 21, 7 4 7 5 35, 7 6 42, 7 7 49, 7 8 56, 7 9 63, 7 70. ಇನ್ನು 8ರ ಮಗ್ಗಿ ಬರ್ಕೋಬೇಕು. 8 1 8, 8 2 14, 8 3 24, 8 4 32, 8 5 40, 8 6 48, 8 8 7 30, 8 8 64, 8 9 72, 8 8. ಈಗ ಇಲ್ಲಿ ಇದು ಲಾಸ್ಟ್ ಏನೈತಲ್ಲ, ಈಗ 78ರ ಮಗ್ಗಿ ಬೇಕಾಯ್ತಿಲ್ಲ, ಇದು ಲಾಸ್ಟ್ ಏನೈತಲ್ಲ ಒಂದನೇ ಸಾಲ, ಅದು ಏನೈತಿ ಅದನ್ನೇ ಬರ್ಕೋಬೇಕು. 8 ಐತಿ, ಆಮ್ಯಾಗ 6 4 2 0 8 6 4 2 0. ಆಮ್ಯಾಗ ಇವೇನದಾವಲ್ಲ ಈ ನಡ್ಬರ್ಕನ್ನು ಇವನ್ನೆರಡು ಕೂಡಿಸ್ಬೇಕು. 7ಕ್ಕೆ 0 ಕೂಡ್ಸಿದ್ರ 7, 4ಕ್ಕೆ 1 ಕೂಡ್ಸಿದ್ರ 5, 1ಕ್ಕೆ 2 ಕೂಡ್ಸಿದ್ರ 8ಕ್ಕೆ 3 ಕೂಡ್ಸಿದ್ರ 11.
11.
ಸ್ವಲ್ಪ ಇಲ್ಲಿ ನೋಡ್ರಿ, ಈಗ ಇದನ್ನು ಸ್ವಲ್ಪ ನೀವು ಲಕ್ಷ ಕೊಡ್ರಿ. 8 3 ಕೂಡ್ಸಿದ್ರೆ 11 ಆಗತ್ತಲ್ಲ, 1 ಇಲ್ಲಿ ಬರೀಬೇಕು, ಕೈಲಾನ ಇಲ್ಲಿ ಮುಂದೆ ಹಿಂಗೆ ಬರ್ಕೋಬೇಕು, ನೆಕ್ಸ್ಟ್ ಬರ್ಕೋಬೇಕು. ಇನ್ನು 5 4 9, 2 4 6, 9 5 14.
6, 14,
ಕೈಲ ಬಂದಾಗ ಏನು ಮಾಡ್ಬೇಕು? 4 ಇಲ್ಲಿ ಬರ್ದ ಒಂದು ಕೈಲ ಇಲ್ಲಿ ಮುಂದೆ ತಗೋಬೇಕು.
1,
6 6 2 ಇಲ್ಲಿ ಬರ್ದ ಕೈಲ ಇಲ್ಲಿ ತಗೋಬೇಕು.
12,
3 7 10, 0 ಇಲ್ಲಿ ಬರೆದ ಕೈಲ ಏನು ಮಾಡ್ಬೇಕು?
6,
ಇಲ್ಲಿ ತಗೋಬೇಕು. 0 8 ಕೂಡಿಸಿದ್ರ 8.
8,
ಈಗ ಲಾಸ್ಟ್ ಏನದಾವಲ್ಲ ಇವನಲ್ಲಿ ಬರ್ಕೋಬೇಕು. ಈಗ 0ಗೆ 0 ಬರೆದ್ರು ನಡಿತೈತಿ, ಬಿಟ್ರು ನಡಿತೈತಿ. 1ಕ್ಕೆ 1, 2ಕ್ಕೆ ಇದು 2 ಆಗಲೇ ಒಂದು ಕೈಲ ತಗೊಂಡೈತಿಲ್ಲ.
1, 3, 3,
2 1 ಕೂಡ್ಸಿದ್ರ 3, 3ಕ್ಕೆ 3, 4ಕ್ಕೆ 4 1 5, 5 1
4, 5, 6,
6 1
7,
7ಕ್ಕೆ 7. ಇದೇ 78ರ ಮಗ್ಗಿ. ಅನ್ನ 78ರ ಬಗ್ಗೆ ಓದೋಣ. 78 1 78, 78 2 156, 78 3 234, 78 4 312, 78 5 390, 78 6 468, 78 7 546, 78 8 624, 78 9 702, 78 780. ಆಯ್ತಾ? ಈಸಿ ಐತಿ ಹೌದಲ್ಲ? ಎಷ್ಟು ಸರಳವಾಗಿ ನೋಡ್ರಿ. ಏನು ಮಾಡ್ಬೇಕು? ನಮ್ಗೆ ಯಾವ ಮಗ್ಗಿ ಬೇಕಾಗೈತಿ ಆ ಸಂಖ್ಯೆನ ಇಲ್ಲಿ ಬರ್ಕೋಬೇಕು ಚಿರಲ್ದಿನಿ. ಆಮ್ಯಾಗ ಏನು ಮಾಡ್ಬೇಕು ಚೆನ್ನಮ್ಮ? ಚಿರಲ್ದಿನಿ ಅಂದ್ರೆ ಬೇರೆನು? ಆ 78ನ ಇಲ್ಲಿ ಬರ್ಕೋಬೇಕು. ಅವಾಗ ಇಲ್ಲಿ ಇದು ಬಿಡಿ ಬಿಡಿಯಾಗಿ ಬರ್ಕೋಬೇಕು. 0 7 0 8 ಅಂತ ಕಡೆ ಕಡೆಗೆ ಬರ್ಬೇಕು. 7ರ ಮಗ್ಗಿ ಬರ್ಕೋಬೇಕು, 8ರ ಮಗ್ಗಿ ಬರ್ಕೋಬೇಕು. ಆಮ್ಯಾಗ ಲಾಸ್ಟ್ ಏನದಾವಲ್ಲ ಇವನ್ನ ಹಂಗೆ ಬರ್ಕೋಬೇಕು. ಆಮೇಲೆ ಇವು ನಡ್ಬರ್ಕ ಎರಡು ಏನು ಮಾಡ್ಕೊ ಕೂಡಿಸ್ಕೋಬೇಕು. ಆಮೇಲೆ ಕೈಲಾ ಬಂದ್ರ ಇಲ್ಲಿ ಬರ್ಕೋಬೇಕು. ಇಷ್ಟೇ ಆಯ್ತಾ? ಹಂಗಂದ್ರೆ ನಿಮ್ಗೆ ಎಲ್ಲರಿಗೂ ಒಂದು ಹೋಮ್ವರ್ಕ್ ಕೊಡ್ತೀನಿ. ಎಷ್ಟರ ಮಗ್ಗಿ ಅಂತಂದ್ರೆ 86ರ ಮಗ್ಗಿ. ಆಯ್ತಾ? ಮಾಡ್ತಿರಲ್ಲ ಎಲ್ಲರೂ? Very good. ಬಂದ್.